ಹಾಯ್ ಫ್ರೆಂಡ್ಸ್, ಈ ಎಪಿಸೋಡ್ನ ನಾನು ಹಾಕಿದಾಗ ಅರ್ಧ ಕತೆ ನನ್ನ ವಾಯ್ಸಲ್ಲಿದೆ, ಅರ್ಧ ಕತೆಗೆ ವಾಯ್ಸ್ ಇಲ್ಲ. ದಯವಿಟ್ಟು ಕ್ಷಮೆ ಇರಲಿ. ಹಾಗಾಗಿ ಮತ್ತೊಂದು ಸರಿ ಈ ಎಪಿಸೋಡ್ನ ಅಪ್ಲೋಡ್ ಮಾಡ್ತಿದ್ದೀನಿ. ಪೂರ್ತಿ ನನ್ನ ವಾಯ್ಸಲ್ಲಿ ಈ ಕತೆನ ಮತ್ತೆ ಕೇಳಿ. Thank you.
Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಅವ್ವ, ನಿನ್ನೆ ನೀನು ಹೋಗಬೇಕು ಅಂದ್ಕೊಂಡೆ, ಆದರೆ ನೋಡು, ಅವರ ಋಣ ನಮ್ಮನ್ನು ಕರೆಸ್ಕೊಳ್ಳೋ ಹಾಗೆ ಮಾಡ್ತು. ಜಾನಕಿಯ ಮನೆಗೆ ಹೋಗಲು ರೆಡಿಯಾಗಿ ನಿಂತಿದ್ದ ಗೌಡರು ನಿಂಗಮ್ಮಜ್ಜಿಗೆ ಹೇಳಿದರು. ಅಪ್ಪಯ್ಯ, ಅಜ್ಜಿ ಜಾನಕಿಯವ್ರ ಮನೆಗೆ ಹೊರಟಿತ್ತಾ? ಯಾಕೆ? ಕಡು ಕೆಂಪು ಬಣ್ಣದ ಶರ್ಟ್ ಧರಿಸಿ ತನ್ನ ಕೈತೋಳನ್ನು ಮೇಲೇರಿಸುತ್ತಾ ಕೆಳಗಿಳಿದು ಬಂದ ಶ್ರೀ ಕೂದಲು ಮೇಲೇರಿಸಿದ. ನಿನ್ನ ಅವಸ್ಥೆ ನೋಡಲಾರ್ದೆ ನಿಮ್ಮ ಅಜ್ಜಿ ನಿನ್ನೆ ಅವ್ರ ಮನೆಗೆ ಹೊರಟಿತ್ತೋ ಶ್ರೀರಾಮ ಎಂದರು ಗೌಡರು. ಹೌದಾ ಅಪ್ಪಯ್ಯ ಎಂದವನೇ ನಿಂಗಮ್ಮಜ್ಜಿಯ ಹತ್ತಿರ ಬಂದು ಅವರ ಭುಜ ಬಳಸಿ ಅಪ್ಪಿದ. ಅಜ್ಜಿ, ನಿನಗೆ ನಾನು ಅಂದರೆ ಜೀವ ಅಲ್ವಾ ಎಂದ. ಹೌದೋ ಮೊಮ್ಮಗನೇ, ನನಗೆ ನೀನೇ ಜೀವ ಎಂದರು ಅಜ್ಜಿ ಶ್ರೀಯನ್ನೇ ಕೆನ್ನೆ ತಟ್ಟಿ. ಶ್ರೀರಾಮ, ನಿಮ್ಮ ಅವ್ವನ ಕರಿಯೋ, ಅದೆಷ್ಟೊತ್ತು ತಗೋತಾಳೋ ರೆಡಿ ಆಗೋಕ್ಕೆ, ಅವ್ರಿಗೆ 11 ಗಂಟೆಗೆ ಬರ್ತೀವಿ ಅಂತ ಹೇಳಿದ್ದೀನಿ ಗೌಡರು ಎನ್ನುತ್ತಿದ್ದಂತೆ ಕೆಳಗಿಳಿದು ಬಂದರು ಸುಭದ್ರರವರು. ಅಲ್ವೇ, ನಾವು ಹೋಗ್ತಿರೋದು ಮದುವೆಗಲ್ಲ, ಮದುವೆ ಮಾತುಕತೆಗೆ, ಅದಕ್ಕೆ ಇಷ್ಟೊಂದು ಅಲಂಕಾರ ಬೇಕಾ ಎಂದರು ತಮ್ಮ ಪತ್ನಿಯನ್ನು ಕಂಡು. ಕೆಂಪು ಬಣ್ಣದ ರೇಷ್ಮೆ ಸೀರೆ ಉಟ್ಟು, ಕೊರಳಲ್ಲಿ ಎರಡು ಬಂಗಾರದ ಸರ, ತಾಳಿ, ಕಿವಿಗೆ ಬಂಗಾರದ ದೊಡ್ಡ ಓಲೆ, ಅದರ ಕೆಳಗೆ ಜುಮುಕಿ, ಕೈಯಲ್ಲಿ ಗಾಜಿನ ಬಳೆಗಳ ಮಧ್ಯೆ ಬಂಗಾರದ 4 ಬಳೆಗಳನ್ನು ಹಾಕಿ ತಮ್ಮ ಅಂತಸ್ತಿನ ತೋರುವಿಕೆಯನ್ನು ಮುಖದಲ್ಲಿ ಹೊತ್ತಿದ್ದರು ಸುಭದ್ರರವರು. ನಮ್ಮ ಮುದ್ದಿನ ಮಗನ ಮದುವೆ ಅಂದರೆ ಇದಕ್ಕಿಂತ ಹೆಚ್ಚೇ ಅಲಂಕಾರ ಮಾಡ್ಕೋತಿದ್ದೆ ಎಂದರು ಸುಭದ್ರರವರು ಶ್ರೀಯ ಮುಖ ನೋಡಿ. ಸರಿ ಸರಿ ಬಾ, ಈಗಲೇ ತಡ ಆಯಿತು, ಶ್ರೀರಾಮ ಬಾರೋ ಎಂದು ಗೌಡರು ಮುಂದೆ ನಡೆದರು. ಶ್ರೀರಾಮ, ಗೌಡರು, ಅವರ ಪತ್ನಿ ಜೊತೆಗೆ ಗೌಡರ ಮನೆತನದ ಎಲ್ಲ ಶುಭ ಕಾರ್ಯಗಳನ್ನು ನಡೆಸಿಕೊಡುತ್ತಿದ್ದ ಪುರೋಹಿತರನ್ನು ಹೊತ್ತ ಕಾರು 20 ನಿಮಿಷದಲ್ಲಿ ಜಾನಕಿಯ ಮನೆಯ ಮುಂದಿತ್ತು. ನಿನ್ನೆಗಿಂತ ಸ್ವಲ್ಪ ಚೇತರಿಸಿಕೊಂಡಿದ್ದ ರಮೇಶ್ರವರು ಬಾಗಿಲಲ್ಲೇ ನಿಂತು ಅವರನ್ನು ಸ್ವಾಗತಿಸಿದರು. ಒಳಗೆ ಬಂದು ಸೋಫಾದ ಮೇಲೆ ಕೂರುತ್ತಿದ್ದಂತೆ ಕೂದಲು ಮೇಲೇರಿಸಿದ ಶ್ರೀರಾಮನ ಕಣ್ಣು ಜಾನಕಿಯನ್ನು ಹುಡುಕುತ್ತಿತ್ತು. ಅಲ್ಲೇ ಕುಳಿತ ಎಲ್ಲ ಹಿರಿಯರು ಲೋಕಾಭಿರೂಢಿ ಮಾತುಗಳನ್ನು ಮುಗಿಸಿ ತಮ್ಮ ತಮ್ಮ ತಾಂಬೂಲದ ತಟ್ಟೆಯನ್ನು ಬದಲಾಯಿಸಿಕೊಳ್ಳುವ ಸಮಯ ಬಂದಾಗ ಜಾನಕಿಯನ್ನು ಕರೆದುಕೊಂಡು ಬಂದರು ಗಿರಿಜಾರವರು.
ಹಚ್ಚ ಹಸಿರು ಬಣ್ಣದ ಸೀರೆಯಲ್ಲಿ ಜಾನಕಿಯ ಬೆಳ್ಳನೆಯ ಮುಖ ಆಗ ತಾನೇ ಅರಳಿದ ಮಲ್ಲಿಗೆ ಹೂವಿನಂತಾಗಿತ್ತು. ಅವಳ ಅಂದಕ್ಕೆ ಹೆಚ್ಚೇನೂ ಅಲಂಕಾರ ಬೇಕಿರಲಿಲ್ಲ. ಕೊರಳಲ್ಲಿ ಸಣ್ಣ ಹರಳಿನ ನೆಕ್ಲೇಸ್ ಹಾಕಿ, ಕಿವಿಯಲ್ಲಿ ಜುಮುಕಿ, ಕೈಯಲ್ಲಿ ಗಾಜಿನ ಬಳೆ ತೊಟ್ಟಿದ್ದಳು. ಅವಳ ಅಲಂಕಾರ ಅವಳಲ್ಲಿದ್ದ ಸರಳತೆಯನ್ನು ತೋರುವಂತಿತ್ತು. ಎಲ್ಲರ ಮುಂದೆ ಬಂದು ತಲೆ ತಗ್ಗಿಸಿ ನಿಂತವಳನ್ನೇ ನೋಡುತ್ತಾ ನಿಂತ ಶ್ರೀರಾಮನಿಗೆ, ಪರವಾಗಿಲ್ವೇ, ಮಹಾಲಕ್ಷ್ಮೀನೇ ಆರಿಸಿದ್ದಾರೆ ನಮ್ಮ ಗೌಡ್ರು ಎಂದು ಪುರೋಹಿತರು ಸನ್ನೆ ಮಾಡಿದರು. ಮುಂದೆ ಬಂದ ಜಾನಕಿ ಗೌಡರ ಮುಖ ನೋಡಿ ಅವರ ಕಾಲಿಗೆ ನಮಸ್ಕರಿಸಿದಳು. ಇವಳು ನನ್ನ ಧರ್ಮಪತ್ನಿ, ನಿನ್ನ ಅತ್ತೆ ತಾಯಿ ಎಂದು ಗೌಡರು ಸುಭದ್ರರವರನ್ನು ತೋರಿಸುತ್ತಿದ್ದಂತೆ ಅವರ ಕಾಲಿಗೂ ನಮಸ್ಕಾರ ಮಾಡಿ ರಮೇಶ್ರವರ ಪಕ್ಕ ಬಂದು ಕುಳಿತಳು ಜಾನಕಿ. ಗೌಡರ ಮುಂದೆ ಏನನ್ನೂ ಮಾತನಾಡದೆ ಅವರ ಮಾತಿಗೆಲ್ಲ ಚುಟುಕಾಗಿ ಉತ್ತರಿಸುತ್ತಾ ಕುಳಿತಿದ್ದರು ಸುಭದ್ರ. ಅವರ ಪಕ್ಕದಲ್ಲೇ ಕುಳಿತಿದ್ದ ಶ್ರೀಯ ಮುಖವನ್ನು ನೋಡಲು ಅವಳ ಮನಸ್ಸು ಒಪ್ಪಲಿಲ್ಲ. ಪುರೋಹಿತರು ಹೇಳಿದಂತೆ ತಟ್ಟೆ ಬದಲಾಯಿಸಿ ತಮ್ಮ ಸಂಬಂಧಗಳನ್ನು ಗಟ್ಟಿ ಮಾಡಿಕೊಂಡ ಹಿರಿಯರು ಎಲ್ಲ ಕಾರ್ಯಗಳನ್ನು ಮುಗಿಸಿ ಕೊನೆಗೆ ಶ್ರೀರಾಮನ ಪಕ್ಕ ಜಾನಕಿಯನ್ನು ನಿಲ್ಲಿಸಿ ಅವರಿಬ್ಬರಿಗೂ ಆಶೀರ್ವಾದ ಮಾಡಿ, ಅಂತೂ ಇಂತೂ ನಮ್ಮ ಶ್ರೀರಾಮಚಂದ್ರನಿಗೆ ಜಾನಕಿ ಸಿಕ್ಕಳು, ಇನ್ನೇನು ಬಾಯಿ ಸಿಹಿಯಾಗಲಿ ಗೌಡ್ರೆ ಎಂದರು ಪುರೋಹಿತರು. ಅವನ ಹೆಸರು ಕೇಳಿ ಈ ಜಾನಕಿಯ ರಾಮ ಎಲ್ಲಿದಾನೋ ಎಂದು ಛೇಡಿಸುತ್ತಿದ್ದ ವಿದ್ಯಾಳ ಮಾತು ನೆನಪಾಗಿ ತಟ್ಟನೆ ಅವನ ಮುಖ ನೋಡಿದಳು ಜಾನಕಿ. ಏಕೆಂದರೆ ಇಲ್ಲಿಯ ತನಕ ಅವಳಿಗೆ ಶ್ರೀಯ ಪೂರ್ತಿ ಹೆಸರೇ ಗೊತ್ತಿರಲಿಲ್ಲ. ಎಲ್ಲರೂ ಅವನನ್ನು ಶ್ರೀ ಎಂದು ಕರೆಯುವುದನ್ನು ಕೇಳಿದ್ದಳಷ್ಟೇ. ಅವಳು ತನ್ನನ್ನು ನೋಡಿದ ನೋಟಕ್ಕೆ ಅವಳನ್ನೇ ನೋಡಿದ ಶ್ರೀರಾಮ. ಇಬ್ಬರ ಕಣ್ಣೋಟ ಆ ಕ್ಷಣಕ್ಕೆ ಒಂದಾದರೂ ತಲೆ ತಗ್ಗಿಸಿ ನಿಂತಳು ಜಾನಕಿ. ಅಲ್ಲೇ ಇದ್ದ ಗಿರಿಜಾರವರು ಅಡುಗೆ ಮನೆಗೆ ಹೋಗಿ ಎಲ್ಲರಿಗೆಂದು ಪಾಯಸ ತಂದುಕೊಟ್ಟರು. ಬೀಗ್ರೆ, ಅವರಿಬ್ಬರು ಏನಾದರೂ ಮಾತಾಡೋದಿದ್ರೆ ಮಾತಾಡಲಿ, ನಂದೇನೂ ಮಾತಿಲ್ಲ, ಈಗಿನ ಕಾಲದವರು ಎಂದರು ಗೌಡರು. ಅದಕ್ಕೇನಂತೆ ಗೌಡ್ರೆ, ಮಾತಾಡಲಿ ಜಾನಕಿ ಎಂದು ಅವಳ ಮುಖ ನೋಡಿದರು ರಮೇಶ್ರವರು. ಅವರ ನೋಟ ಅರ್ಥ ಮಾಡಿಕೊಂಡ ಜಾನಕಿ ಸುಮ್ಮನೆ ತನ್ನ ರೂಮಿನತ್ತ ನಡೆದಳು. ಅವಳನ್ನು ಹಿಂಬಾಲಿಸಿದ ಶ್ರೀರಾಮ. ತನ್ನ ರೂಮಿಗೆ ಬಂದ ಜಾನಕಿಗೆ ಶ್ರೀಯ ಜೊತೆ ಮಾತನಾಡಲು ಅಲ್ಲ, ಅವನ ಮುಖ ನೋಡಲೂ ಇಷ್ಟವಿರಲಿಲ್ಲ. ಟೆರೆಸಿನ ಬಾಗಿಲ ಹತ್ತಿರ ಹೋಗಿ ಅವನಿಗೆ ಬೆನ್ನು ಮಾಡಿ ಹೊರಗಡೆ ನೋಡುತ್ತಾ ನಿಂತಳು. ಅವಳ ಹಿಂದೆ ಬಂದ ಶ್ರೀ ಜಾನಕಿಯ ಮುಖ ಕಾಣುವಂತೆ ಅವಳ ಹಿಂದೆ ಸ್ವಲ್ಪ ಸರಿದು ಅವಳನ್ನೇ ನೋಡುತ್ತಾ ನಿಂತ.
ಈ ರೌಡಿ ಏನೇ ಮಾತಾಡಿದರೂ ಅದಕ್ಕೆ ನಾನು ಹಾಂ ಅನ್ನೋದು ಬಿಟ್ಟರೆ ಬೇರೇನೂ ಮಾತಾಡೋಲ್ಲ. ಇವನ ಜೊತೆ ಮಾತಾಡೋಕೆ ನನಗೆ ಇಷ್ಟ ಇಲ್ಲ ಎಂದುಕೊಳ್ಳುತ್ತಾ ಸುಮ್ಮನೆ ನಿಂತವಳನ್ನು ಏನೊಂದೂ ಮಾತನಾಡದೆ ಅವಳನ್ನೇ ನೋಡುತ್ತಾ ನಿಂತ ಶ್ರೀ. ನಾಲ್ಕೈದು ದಿನಗಳಿಂದ ಜಾನಕಿಯನ್ನು ನೋಡದೆ ಈಗವಳನ್ನು ತನ್ನ ಮನದರಸಿಯಾಗಿ ಕಂಡಿದ್ದು ಶ್ರೀಯ ಎಲ್ಲ ನೋವನ್ನು ಮರೆಸಿತ್ತು. ಮೊದಲಿಂದಲೂ ಅವಳನ್ನು ಕಂಡರೆ ಏನೂ ಮಾತನಾಡದೆ ಸುಮ್ಮನೆ ನಿಂತು ಬಿಡುತ್ತಿದ್ದವನು ಈಗಲೂ ಅವಳ ಮುಂದೆ ಅವಳನ್ನೇ ನೋಡುತ್ತಾ ನಿಂತಿದ್ದ. ಬಂದು 5 ನಿಮಿಷವಾದರೂ ಏನೂ ಮಾತನಾಡದೆ ನಿಂತಿದ್ದವನನ್ನು ಹಿಂದೆ ತಿರುಗಿ ನೋಡಿದಳು ಜಾನಕಿ. ಅವಳ ನೋಟಕ್ಕೆ ತನ್ನ ನೋಟವನ್ನು ಬದಲಿಸಿ ಕೂದಲು ಮೇಲೇರಿಸಿದ ಶ್ರೀರಾಮ. ಅವನನ್ನೇ ನೋಡುತ್ತಿದ್ದ ಜಾನಕಿಗೆ ಮನಸ್ಸಿನಲ್ಲಿ ಅವನ ಕೆನ್ನೆಗೆ ಹೊಡೆಯುವಷ್ಟು ಕೋಪವಿತ್ತು. ಆ ಕೋಪದಲ್ಲಿ ಶ್ರೀರಾಮನಿಗೆ ಏನಾದರೂ ಅಂದು ಬಿಡುತ್ತಿದ್ದಳೇನೋ ಎನ್ನುವಷ್ಟರಲ್ಲಿ, ಭಾವ ಏನಂದ್ರು ನಿಮ್ಮ ಜಾನಕಿಯವರು ಎನ್ನುತ್ತಾ ಬಂದಳು ಸುಧಾ. ಅವಳನ್ನು ಕಂಡು ಮುಗುಳ್ನಕ್ಕ ಶ್ರೀರಾಮ. ಹಿಂದೆ ತಿರುಗಿದ ಜಾನಕಿ ಸುಧಾಳಿಗೆ ಸುಮ್ಮನಿರುವಂತೆ ತನ್ನ ಕಣ್ಣಿನಲ್ಲೇ ತೋರಿಸಿದಳು. ಅಕ್ಕ, ಇನ್ಮೇಲೆ ಇದೆಲ್ಲ ನಡೆಯೋದಿಲ್ಲ, ಬನ್ನಿ ಕೆಳಗೆ, ನಿಮ್ಮ ಮದುವೆ ದಿನಾಂಕ ಗೊತ್ತು ಮಾಡಿದ್ದಾರೆ ಎಂದು ಕೆಳನಡೆದಳು ಸುಧಾ. ಇಷ್ಟು ಬೇಗನಾ ಎಂಬ ಪ್ರಶ್ನೆಯೊಂದಿಗೆ ಅಲ್ಲಿ ನಿಲ್ಲದೆ ನಡೆದು ಬಿಟ್ಟಳು ಜಾನಕಿ. ಅವರ ಹಿಂದೆಯೇ ಬಂದ ಶ್ರೀರಾಮ ಗೌಡರ ಪಕ್ಕ ಬಂದು ಕುಳಿತ. ಗೌಡ್ರೆ, ಇವರಿಬ್ಬರ ಜಾತಕದ ಪ್ರಕಾರ ಮದುವೆಗೆ ಇನ್ನೂ 8 ತಿಂಗಳ ನಂತರ ಮುಹೂರ್ತ ಚೆನ್ನಾಗಿದೆ ಎಂದರು ಪುರೋಹಿತರು ಗೌಡರು ಮತ್ತು ರಮೇಶ್ರವರ ಮುಖ ನೋಡಿ. ಅವರಿಬ್ಬರು ಮಾತನಾಡುವ ಮೊದಲೇ ಪುರೋಹಿತರು ಮಾತು ಮುಂದುವರೆಸಿದರು. ಗೌಡ್ರೆ, ಇನ್ನೊಂದು ಮಾತು. ಇನ್ನು 10 ದಿವಸಕ್ಕೆ ನಮ್ಮೂರ ದೇವಿ ಉತ್ಸವ ಇದೆ. ದೇವಿ ಮಹಾ ಆರತಿಯ ಆ ಮುಹೂರ್ತ ಬರೋದು 4 ವರ್ಷದಲ್ಲಿ ಒಂದೇ ಬಾರಿ. ಯಾಕೆ ಅದೇ ದಿನ ದೇವಿ ಜಗನ್ಮಾತೆ ಮುಂದೆನೇ ಶ್ರೀರಾಮ ಜಾನಕಿ ಕಲ್ಯಾಣ ಆಗಬಾರ್ದು? ಏನು, ಇನ್ನೂ 10 ದಿವಸದಲ್ಲೇನಾ ಎಂದ ಅಭಿ. 10 ದಿವಸ ಅಂದರೆ ಮದುವೆ ತಯಾರಿಗೆ ಸಮಯ ತುಂಬ ಕಡಿಮೆ ಆಗುತ್ತೆ ಗೌಡ್ರೆ ಎಂದರು ರಮೇಶ್ರವರು. ಹೌದು ಪುರೋಹಿತ್ರೆ, ಬೀಗ್ರು ಹೇಳೋದು ಸರಿಯಾಗೇ ಇದೆ ಗೌಡರು ಎಂದರು. ಗೌಡ್ರೆ, ಒಳ್ಳೆ ಮುಹೂರ್ತ ಇದೆ. ಜಗನ್ಮಾತೆಯ ಉತ್ಸವದಲ್ಲಿ ಮದುವೆ ಆಗೋ ಭಾಗ್ಯ ಯಾರಿಗಿದೆ ಹೇಳಿ? ಬೀಗ್ರೆ, ಇನ್ನು ನೀವು ಹೇಳ್ದಾಗೆ ನಮ್ಮನೆ ಮಹಾಲಕ್ಷ್ಮಿ ಆದಷ್ಟು ಬೇಗ ನಮ್ಮನೆಗೆ ಬರಬೇಕು ಅಂತ ಇದ್ದರೆ ಇದರಲ್ಲಿ ನಂದೇನೂ ತಕರಾರಿಲ್ಲ. ಗಿರಿಜಾ ಮತ್ತು ಅಭಿಯ ಮುಖ ನೋಡಿದ ರಮೇಶ್ರವರು, ಗೌಡ್ರೆ, ಜಗನ್ಮಾತೆ ಮುಂದೆ ಮದುವೆ ಏನೋ ಸರಿ, ಅದು ನನ್ನ ಮಗಳ ಭಾಗ್ಯ. ಆದರೆ ಇಷ್ಟು ಕಡಿಮೆ ಸಮಯದಲ್ಲಿ ನಮಗೆ ಎಂದವರ ಮುಖಭಾವ ಅರಿತ ಗೌಡರು, ನೋಡಿ ಬೀಗ್ರೆ, ಮೊದಲು ಇರೋ ವಿಷಯನ ನಾನು ಬಗೆಹರಿಸ್ತೀನಿ ಕೇಳಿ. ನಮಗೆ ವರದಕ್ಷಿಣೆ, ಬಂಗಾರ, ಅದು ಇದು ಅಂತ ಏನೂ ಬೇಡ. ಇನ್ನು ಮದುವೆ ಖರ್ಚು ಅಂತ ಬಂದರೆ ಅದನ್ನು ನಾವೇ ನೋಡ್ಕೋತೀವಿ. ಮದುವೆ ನಡೆಯೋದು ದೇವಸ್ಥಾನದಲ್ಲಿ, ಅದು ದೇವಿ ಉತ್ಸವದಲ್ಲಿ. ನೀವು ಮದುವೆ ಹಿಂದಿನ ದಿನ ದೇವಸ್ಥಾನಕ್ಕೆ ಬಂದರೆ ಸಾಕು.
ನೀವು ಬೇಡ ಅಂದ್ರೂ ನಮ್ಮ ಮಗಳು ಅಳಿಯನಿಗಾದರೂ ನಾವು ಪ್ರೀತಿಯಿಂದ ಏನಾದರೂ ಮಾಡಬೇಕಲ್ಲ ಗೌಡ್ರೆ? ಸಂಕೋಚದಿಂದಲೇ ಕೇಳಿದರು ರಮೇಶ್ರವರು. ನಿಮ್ಮ ಮಗಳು ಅಳಿಯನಿಗೆ ನೀವು ಪ್ರೀತಿಯಿಂದ ಏನಾದರೂ ಮಾಡಿ ಬೀಗ್ರೆ, ಅದಕ್ಕೇನು ನನ್ನ ಅಭ್ಯಂತರ ಇಲ್ಲ. ಏನೇ ಕೇಳೋದಿದ್ರೂ ಸಂಕೋಚ ಇಲ್ಲದೆ ನೀವು ನನ್ನ ಕೇಳಬಹುದು. ಜಾನಕಿ, ನೀನೇನಂತೀಯಮ್ಮ? ನೀವು ಹೇಗೆ ಹೇಳ್ತೀರೋ ಹಾಗೆ ಅಪ್ಪ ಎಂದಳು ತನ್ನ ತಂದೆಯ ಮುಖ ನೋಡಿ. ಆಗಲಿ ಗೌಡ್ರೆ, ಆ ದೇವ್ರ ಇಚ್ಛೆ ಹೀಗೆ ಇದೆ ಅಂದಮೇಲೆ ಯಾರಿಂದನೂ ತಡೆಯೋಕ್ಕಾಗಲ್ಲ. ತಮ್ಮ ಮುಂದಿನ ಮಾತುಕತೆಗಳನ್ನು ಮುಗಿಸಿ ಗೌಡರು ತಮ್ಮ ಮನೆಗೆ ಹೊರಟು ನಿಂತರು. ಶ್ರೀರಾಮನ ಖುಷಿಗೆ ಪಾರವೇ ಇರಲಿಲ್ಲ. ಜಾನಕಿಯ ಮನಸ್ಸಿನ ತಳಮಳಕ್ಕೆ ಅಂತ್ಯವೇ ಇರಲಿಲ್ಲ. ಅವರೆಲ್ಲರನ್ನೂ ಬೀಳ್ಕೊಟ್ಟು ಒಳಬರುತ್ತಿದ್ದಂತೆ ಜಾನಕಿಯನ್ನು ಅಪ್ಪಿ ಅತ್ತು ಬಿಟ್ಟರು ಗಿರಿಜಾರವರು. ಇನ್ನೂ 10 ದಿನ ಅಷ್ಟೇ ಜಾನಕಿ ಎಂದರು ಅಳುತ್ತಾ. ಅವರ ಜೊತೆ ಸುಧಾ ಅತ್ತರೆ ಅಭಿ ಮತ್ತು ರಮೇಶ್ರವರ ಕಣ್ಣು ಮಂಜಾದವು. ಅಮ್ಮ, ಇಷ್ಟೊಂದು ಅಳೋದ್ಯಾಕೆ? ಅವಳೇನು ನಮ್ಮನ್ನ ಬಿಟ್ಟು ದೂರ ಹೋಗ್ತಿಲ್ವಲ್ಲ, ಅರ್ಧ ಗಂಟೆ ದಾರಿ ಅಷ್ಟೇ ಅವಳ ಮನೆಗೆ ಎಂದ ಅಭಿ ತನ್ನ ಕಣ್ಣಂಚಿನ ನೀರೊರೆಸಿ. ಹೌದು ಗಿರಿಜಾ, ನೋಡ್ದಾ ನಮ್ಮ ಮಗಳ ಪುಣ್ಯನ ಎಷ್ಟು ಒಳ್ಳೆ ಮನೆ ಸಿಕ್ಕಿದೆ ಅಂತ. ಅದಲ್ಲದೆ ದೇವರ ಉತ್ಸವದಲ್ಲಿ ಮದುವೆ ಅಂದರೆ ಊರಿಗೆ ಊರೇ ನಮ್ಮ ಮಗಳು ಅಳಿಯಂದ್ರನ್ನ ಹರಸುತ್ತೆ ಎಂದು ಜಾನಕಿಯ ಪಕ್ಕ ಕುಳಿತರು. ರಮೇಶ್ರವರನ್ನು ತಬ್ಬಿ ಅತ್ತು ಬಿಟ್ಟಳು ಜಾನಕಿ. ಇಷ್ಟು ಬೇಗ ಮದುವೆ ಎಂಬುದೇ ಅವಳ ದುಃಖ ಎಂದು ತಿಳಿದ ರಮೇಶ್ರವರು, ಜಾನು, ನನಗೆ ಅರ್ಥ ಆಗುತ್ತೆ ಇಷ್ಟು ಬೇಗ ಮದುವೆ ಆಗಬೇಕು ಅನ್ನೋದೇ ನಿನ್ನ ದುಃಖ ಅಂತ. ಜಾನಕಿಯ ಉತ್ತರ ಎಲ್ಲದಕ್ಕೂ ಮೌನವೇ ಆಗಿತ್ತು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.